ನಿಂಗೆ ಕೋದಲ್ಲ ನಾವು. ಏನಾಯ್ತಪ್ಪ? ಧೂಳಪ್ಪ.
ಹಿಂಗೆ ಹೆಂಗ್ ತಿನ್ನೋದು? ಏ.
ನೋಡಿ ಫ್ರೆಂಡ್ಸ್, ಪನ್ನೀರ್ ಕಬಾಬ್.
ಕಬಾಬ್ ಕವರ್ ಕಟ್ಕೊಂಡ್ ಬಂದಿರೋದು, ಮೂಡೆ ಕಟ್ಕೊಂಡ್ ಬಂದಂಗೆ.
ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome back to my channel. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸಿಡಿ ಹಬ್ಬದ ಎರಡನೇ ದಿವಸದ ವ್ಲಾಗ್ ಇದು. ಶನಿವಾರ ಬೆಳಿಗ್ಗೆನೇ ಬೇಗ ಎದ್ದು 8:30 9 ಗಂಟೆ ಅಷ್ಟರಲ್ಲಿ ನಾವು ಸರ್ಕಲ್ ಹತ್ರ ಬಂದ್ವಿ. ಅಷ್ಟರಲ್ಲಿ ಸಿಡಿ ಎಲ್ಲ ಸುತ್ಕೊಂಡು ಸರ್ಕಲ್ ಹತ್ರ ಬಂದಿತ್ತು. ಅಷ್ಟರಲ್ಲಿ ಬಂದು ನಾವು ಸಿಡಿ ನೋಡೋಣ ಅಂತ ನಿಂತ್ಕೊಂಡಿದ್ದೀವಿ. ಜನ ಅಂತೂ ತುಂಬಾ ಜನ, ಜನ ಅಂತೂ ಕಮ್ಮಿ ಅಂತೂ ಆಗಲ್ಲ, ಇನ್ನೂ ಜಾಸ್ತಿ ಜನನೇ ಬರ್ತಾರೆ, ಕಮ್ಮಿ ಅಂತೂ ಆಗಲ್ಲ. ಜನ ತುಂಬಾ ಜನ ಇದ್ದರು. ನಮ್ಮ ಪಿಂಕುನ ಮನೇಲೇ ಬಿಟ್ಟೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲೇ ಅವಳು ಮಲಗಿದ್ಲು. ನಾವು ಓಡಾಡಿಕೊಂಡು ರೆಡಿ ಆಗ್ತಿದ್ದು ಸೌಂಡ್ ಕೇಳಿಸ್ಬಿಟ್ಟು ಎದ್ಬಿಟ್ಲು. ಪಾಪ ಹಂಗೆ ಕರ್ಕೊಂಡು ಬಂದ್ವಿ ನಾವು. ಅಮ್ಮ ಬೇರೆ ಮಟನ್ ಚೀಟಿ ಹಾಕಿದ್ರು, ಮಟನ್ ಇಸ್ಕೊಂಡು ಬರೋಣ ಅಂತ ಹೋಗಿದ್ರು. ಸೊ ಮನೇಲಿ ಯಾರೂ ಇರಲ್ಲ ಅಂತೇಳಿ ನಾವು ಹಂಗೇನೆ ಪಾಪನೂ ಕರ್ಕೊಂಡು ಬಂದ್ವಿ.
ಸರ್, ಬಾಯಿ ಬಿಡ್ಬೇಕಾ ಮತ್ತೆ ಹೋತು.
ನಾವು ಅಲ್ಲಿ ನೋಡಿಕೊಂಡು ನಾವು ದೇವಸ್ಥಾನ ಹತ್ರ ಇರೋಣ ಅಂತೇಳಿ ಬಂದ್ಬಿಟ್ವಿ. ಯಾಕಂದರೆ ತುಂಬ ಬಿಸಿಲಿತ್ತು, ಪಾಪು ಬೇರೆ ಇದ್ಲಲ್ವ, ಜಾಸ್ತಿ ಬಿಸಿಲಿತ್ತು ಅಂತ ಹೇಳ್ಬಿಟ್ಟು. ಅಲ್ಲಿ ಮೆರವಣಿಗೆ ಬರೋಕ್ಕೆ ಇನ್ನೂ ಲೇಟ್ ಆಗುತ್ತೆ. ಯಾಕಂದರೆ ಅಲ್ಲಿ ರೋಡಲ್ಲಿ ಇನ್ನೂ ತುಂಬ ಜನ ಆರತಿ ಮಾಡ್ತಾರೆ, ಮತ್ತು ಹರಕೆ ಕೋಳಿ ಎಲ್ಲ ಒಪ್ಪಿಸ್ತಾರೆ, ಆಮೇಲೆ ಬಲೂನು ಹರಕೆ ಮಾಡ್ಕೊಂಡಿರೋರು ಬಲೂನ್ ಕೊಡ್ತಾರೆ, ಆ ಹಾರ ಎಲ್ಲ ಹಾಕ್ತಾರೆ. ಸೊ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಡೈರೆಕ್ಟು ದೇವಸ್ಥಾನ ಹತ್ರ ಬಂದ್ವಿ. ದೇವಸ್ಥಾನ ಹತ್ರ ಬಂದು ವೆಯ್ಟ್ ಮಾಡ್ತಾ ಇದ್ವಿ. ಇನ್ನೂ ಜನ ಬರ್ತಾರೆ. ಇವಾಗ ತೇರು ಒಳಗಡೆ ಬರ್ತಿದ್ದಂಗೂ ಪೂಜೆ ಎಲ್ಲ ಮಾಡಿ ನೆಕ್ಸ್ಟು ಕೊಂಡ ಶುರು ಮಾಡ್ತಾರೆ. ಸೊ ಅದಕ್ಕೆ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದಾರೆ. ಇಲ್ಲೂ ಸ್ವಲ್ಪ ಜನ ಇದ್ದಾರೆ, ಆಚೆನೂ ಇವಾಗ ನೋಡಿ ಎಷ್ಟು ಜನ ಇದ್ದಾರೆ. ನೆಕ್ಸ್ಟು ದೇವರು ಬಂದ ತಕ್ಷಣನೇ ಅದು ಎಲ್ಲಿರ್ತಾರೋ ಜನ, ಎಷ್ಟೊಂದು ಜನ ಬಂದ್ಬಿಡ್ತಾರೆ ಗೊತ್ತಾ. ಕೊಂಡ ನಡೆಯುತ್ತಲ್ಲ ಜಾಗ, ಅಲ್ಲಿ ನೋಡೋಣ ಅಂತ ಬಂದ್ವಿ. ನೋಡಿದ್ರೆ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ದೇವ್ರು ಬರಬೇಕು ಅಂತ ಅವರು ವೆಯ್ಟ್ ಮಾಡ್ತಾಯಿದ್ರು. ಇವಾಗ ಇಲ್ಲೂ ಅಷ್ಟೇ ಸ್ವಲ್ಪ ಜನ ಇದ್ದಾರೆ. ನಾನು ಇಷ್ಟು ಹತ್ರದಲ್ಲಿ ನಿಂತಿದ್ದೀನಿ. ಅಪ್ಪ, ದೇವ್ರು ಬಂದಮೇಲಂತೂ ಫುಲ್ ಅಂದರೆ ಫುಲ್ ಜನ ಆಗ್ಬಿಡ್ತಾರೆ. ಎಷ್ಟೊಂದು ಜನ ವೆಯ್ಟ್ ಮಾಡ್ತಾಯಿದ್ದಾರೆ ನೋಡಿ. ಇವಾಗ ದೇವ್ರು ಬಂತು. ದೇವ್ರು ಬಂದ ತಕ್ಷಣ ಎಷ್ಟು ಜನ ನೀವೇ ನೋಡಿ.
ಕೈ ಮುಕ್ಕಪ್ಪ. ಹ್ಞೂ, ಡ್ರೋನ್ ಡ್ರೋನ್. ಹ್ಞೂ, ಬಂತು ಬಂತು ನೋಡಿ. ಅಲ್ಲಿ ನಿಂತಿರೋರ್ಗೆಲ್ಲ ಸರಿಯಾಗಿ ಬೀಳ್ತದೆ ಏಟು. ಗುಂಡ, ಮನುಷ್ಯ ಕಟ್ತಿದ್ರಲ್ಲ ಅವಾಗ ಅವ್ರಿಗೆ ಎಷ್ಟು ಏಟ್ ಬೀಳ್ತಿತ್ತಲ್ವಾ ಗುಂಡ?
ದೇವ್ರನ್ನ ನೋಡ್ಕೊಂಡು ಇವಾಗ ಕೊಂಡ ನೋಡೋಣ ಅಂತ ಬಂದ್ವಿ. ಇವಾಗ ಬಂದರೆ ನೋಡಿ ಇಲ್ಲಿ ಜಾಗನೇ ಇಲ್ಲ, ಪೂಜೆ ನಡೀತಾ ಇದೆ. ಫಸ್ಟು ಅಲ್ಲೆಲ್ಲ ಪೂಜೆ ಎಲ್ಲ ಮಾಡಿ ಆಮೇಲೆ ಕೊಂಡ ಅಯ್ಯೋದು. ನೋಡಿದ್ರೆ ಇಲ್ಲಿ ಇಷ್ಟೊಂದು ಜನ ಇದ್ದಾರೆ, ಕಾಣಿಸ್ತಾನೆ ಇರಲಿಲ್ಲ. ಹಂಗೂ ನನ್ನ ತಂಗಿ ಫೋನಲ್ಲಿ ವೀಡಿಯೋ ಮಾಡಿದ್ಲು, ಅದನ್ನು ನೋಡಿದ್ವಿ. ಕಾಣಿಸೋದೇ ಇಲ್ಲ, ಯಾಕಂದರೆ ತುಂಬ ಅಂದರೆ ತುಂಬ ಜನ ಬಂದ್ಬಿಟ್ಟಿರ್ತಾರೆ ಸುತ್ತಮುತ್ತ. ಅಲ್ಲಿ ಪಾರ್ಕ್ ಇದೆ, ಪಾರ್ಕ್ ಹಿಂದೆ ಎಲ್ಲನೂ ಕೂಡ ಫುಲ್ಲು ಜನ ಇದ್ದಾರೆ. ನಾವು ನಿಂತ್ಕೊಂಡಿರೋ ಕಡೆ ಸರಿಯಾಗಿ ಕಾಣ್ತಾ ಇರಲಿಲ್ಲ, ಆಪೋಸಿಟ್ ನಿಂತ್ಕೊಂಡಿದ್ದಾರಲ್ಲ ಪಾರ್ಕಲ್ಲೆಲ್ಲ ಮತ್ತು ಇಲ್ಲಿ ಹತ್ರದಲ್ಲಿರೋರು ಮಾತ್ರನೇ ಕಾಣಿಸೋದು. ನೋಡಿಕೊಂಡು ಮನೆಗೆ ಹೊರಟ್ವಿ. ಎಲ್ಲ ಮುಗಿಸ್ಕೊಂಡು ಹಾಗೆ ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣವೇ ನನ್ನ ಮಗಳು ನಮ್ಮಮ್ಮನಿಗೆ ಸ್ಟೋರಿ ಹೇಳ್ತಾ ಇದ್ದಾಳೆ, ಅಲ್ಲಿ ಏನೇನು ನೋಡಿದ್ವಿ ಅಂತ.
ಇತ್ತಪ್ಪ.
ಸಿಡಿ ಹೆಂಗ್ ನೋಡಿದ್ರಪ್ಪ? ಸಿಡಿ ಎಲ್ಲಪ್ಪ ಹೋಯ್ತು?
ಹೆಂಗ್ ಸುತ್ತಿತ್ತು?
ಹೆಂಗ್ ಹೋಯ್ತಿತ್ತು?
ಅಲ್ಲಿ ಏನೇನು ಕಟ್ಟಿದ್ರು ಸಿಡಿಗೆ?
ಅಲ್ಲಿ ಸುತ್ತಾ ಇತ್ತೆ.
ಏನೇನು ಕಟ್ಟಿದ್ರಪ್ಪ ಅಲ್ಲಿ?
ಏನೇನ್ ಕಟ್ಟಿದ್ರು?
ಏನು
ಬಾಲೆಲ್ಲ ಕಟ್ಟಿದ್ರಾ?
ಬಾಲು?
ಅಯ್ಯಪ್ಪ, ಆ ನಾನು ಬರ್ತೀನಿ. ಏನವ ಅದು?
ಕುಯ್ಯವ ಅದು.
ಹಾ, ಅಲ್ಲೇ ಕೊಡ್ತೇನೆ. ಕುಯ್ಯಮ್ಮವ್ವ. ಚಿಚ್ಚಿಕೋ. ಚಿಚ್ಚಿ ಕಬಾಬ್ ನೀನ್ ತಿಂತೀಯ?
ನಿಂಗೆ ಕೊಡಲ್ಲ ಚಿಚ್ಚಿ ಕಬಾಬು.
ನಿಂಗೆ ಚಿಚ್ಚಿ ಕಬಾಬು. ಅವ್ವ, ನಿಂಗೆ ನಿಂಗೆನೆ. ಅವ್ವೇ, ನನ್ನ ಮಗಳಿಗೆ ಚಿಚ್ಚಿ. ಓಹೋ, ಏ ನಿಮ್ಗೆ ಇಲ್ಲ, ಹೋಗ್ರಿ. ಅಲ್ವಪ್ಪ. ಹ್ಞೂ,
ಎಷ್ಟೆಷ್ಟು ಕೆಜಿ ಅದು?
ನಿಮ್ಗಿಲ್ಲ, ಇಲ್ಲ. ಮೂರು ಮೂರು.
ಎಷ್ಟು?
ವಾ, ಅಂಟ್ಕೊಬಿಟ್ಟದೆ.
ಏನಪ್ಪ, ನಿಂಗೆ ಕೊಡಲ್ಲ ನಾವು.
ಇಲ್ಲ, ನಾನು ಕೊಡ್ತೀನಿ.
ಚಿಚ್ಚಿ ಕಬಾಬ್ ಬೇಕಾ ನಿಂಗೆ?
ಹೌದು.
ನೀವು ಮಟನೇ ತಿನ್ನಲ್ವಲ್ಲ?
ಕೆಳಕವಲ್ಲ ಬೋಸಿ ಕೊಡವ.
ನೀವು ತಿನ್ನಲ್ಲ ತಾನೇ ಮಟನು?
ಅಲ್ಲೇ ಮ್ಯಾಲೆ ಬೋಸಿ ಕಾಣಿಸ್ತಿಲ್ಲ ಕಣ್ಣು. ವಾ, ಕುಯ್ನವ.
ಪಿಂಕು, ಇದು ತಿನ್ನಲ್ವಲ್ಲ ಮಟನ್ ನೀವು? ಮಾಡು, ಡೈಪರ್ ಐತೆ.
ಹಂಗೆ ಮಾಡಿ, ಡೈಪರ್ ಇದೆಯಂತೆಲ್ಲ. ಕೂಯ್ ಹಿಂಗೆ ಕೂಯ್. ಅಯ್ಯೋ.
ಅಮ್ಮ ಬರೋಷ್ಟರಲ್ಲಿ ಮಟನ್ ಎಲ್ಲ ಇಸ್ಕೊಂಡು ಬಂದು ಹಂಗೆ ನಮಗೆ ತಿಂಡಿನೂ ಮಾಡಿದರು, ಚಿತ್ರಾನ್ನ ಮಾಡಿದರು. ನಾವು ತಿನ್ಕೊಂಡು ಕೂತಿದ್ವಿ. ಅಮ್ಮ ಸೈಡಲ್ಲಿ ಮಟನ್ ಕಟ್ ಮಾಡ್ತಾ ಇದ್ದಾರೆ.
ತಾತನ ಶಕ್ತಿ ಹೆಂಗದೆ?
ಪಿಂಕು ಆಟ ಆಡ್ಕೊಂಡು ಕೂತಿದ್ದಾಳೆ.
ಅಂತೂ
ಏನಾಗಲ್ಲ, ಕುತ್ಕೋ.
ಯಾರಪ್ಪ ಅದು?
ಅಕ್ಕ, ಅಕ್ಕ, ಚಿಕ್ಕಮ್ಮ.
ಯಾಕೆ?
ಅರುಣ ಚಿಕ್ಕಮ್ಮ.
ಇದೇನಿದು?
ಅವಳು ಅದನ್ನೇ ಹೇಳಿ ಚಿಕ್ಕಮ್ಮ ಅಂದಿದ್ದವಳು.
ಎಂತ ಕಬಾಬು ತಂದಿದ್ಲಲ್ಲ ಇವ.
ಸರಿ ಮಗ.
ಯಾರವ ಅದು?
ಯಾವಾಗ?
ಹ್ಞೂ, ಚಿಕ್ಕಮ್ಮ. ಪನ್ನೀರ್ ಕಬಾಬು, ಪನ್ನೀರ್ ಕಬಾಬು ಇವಾಗ ತಿನ್ನು ಅಂತ
ರಾತ್ರಿ ಯಾಕೆ ಕೊಟ್ಟಿಲ್ಲ ಇದನ್ನ? ರಾತ್ರಿ ಯಾಕೆ ಕೊಟ್ಟಿಲ್ಲ?
ತಂದು ಮಡಗಿದ್ಲು ಯಾರು?
ನಾನು ಕೇಳ್ತಾ ಇರೋದು ರಾತ್ರಿ ಎಂದು ಕೊಟ್ಟಿಲ್ಲ ಅಂತ.
ತಂದು ಮಾಡಿಬಿಟ್ಟು ಜಾತ್ರೆಗೆ ಹೊಂಟೋಗಿದ್ವಲ್ಲ, ಬಂದಾಗ ಮರ್ತೋಗದೆ. ನೋಡಿ ಫ್ರೆಂಡ್ಸ್, ಪನ್ನೀರ್ ಕಬಾಬ್.
ಕಬಾಬ್ ಕವರ್ ಕಟ್ಕೊಂಡ್ ಬಂದಿರೋದು, ಮೂಡೆ ಕಟ್ಕೊಂಡ್ ಬಂದಂಗೆ.
ಪ್ಲೇಟ್ ಕರ ಹಾಕಲ್ಲ, ಕವರ್ ತೋರಿಸ್ತಾರ.
ಹಾ, ಇದು ಹಂಗೆ ಅದೇ.
ಅದು ಚಿಚ್ಚಿದು ನರ ಇದು, ಅದಕ್ಕೆ ಬೇಡ ಅಂತ ತೆಗ್ದು.
ಏನಪ್ಪ
ಬೇಡ ಅದು.
ಯಾಕೆ?
ಪಿಂಕು, ನಿನಗೆ ಚಿಚ್ಚಿ ಇಲ್ಲ.
ಬೇಯಲ್ಲ ಬೇಯಲ್ಲ.
ಅಯ್ಯೋ.
ಪಿಂಕಿ ಚಿಚ್ಚಿ ಕಬಾಬ್ ಕೊಡ್ಬೇಡಮ್ಮ.
ಏ, ಬೇಯಿಸ್ಬೇಕು ಮಗ.
ನೋಡಿ ಚಿಚಿ ಕಬಾಬ್ ಪಿಂಕು.
ಅಲ್ಲಿ ಅಲ್ಲಿ ಇಸ್ಕೊ, ಪಪ್ಪ ಹತ್ರ ಇಸ್ಕೊ.
ಅಲ್ಲ, ಹಾಕ್ಬಿಟ್ಟು ಕೊಡ್ಬೇಕು.
ಇದು ತಗೋ, ಹಾಕಿರೋದು ಇದು.
ಓಹೋ, ಈ ಸರ್ ಕೊಬ್ಬಾಕ್ಲಿಲ್ಲ ಅಂದಕ್ಕೆ ಈ ಸರ್ ಕೊಬ್ಬ.
ಏ
ತಗೋ ಮಗಳೇ, ಚಿಚ್ಚಿ ಕಬಾಬು.
ಹಾಕ್ಲಮ್ಮ, ಒಳ್ಳೇದು ಟೇಸ್ಟ್, ಅದೇ ಟೇಸ್ಟ್ ಸಾಂಬಾರ್ಗೆ.
ಅಲ್ಲ, ಕೊಬ್ಬ ಹಾಕಿರ್ಲಿಲ್ಲ ಹೋದ್ ಸರಿ ಅಂದ್ಲಲ್ಲ, ಅದಕ್ಕೆ ಈ ಸರ್ ಹಾಕೊಳ್ಳು.
ಇದು ಬಿಸಿ ಇಲ್ಲ, ಉಫ್ ಮಾಡಿದೀನಿ ತಗೋ. ಉಫ್ ಉಫ್, ಹ್ಞೂ ತಗೋ
ಆ ಚಿಚ್ಚಿ ಚರ್ಬಿ.
ತಗೋ.
ಚರ್ಬಿ.
ಅದು ತಿನ್ಕೊಂಡು ತಿನ್ಕೊಂಡು ನೋಡಿ ಕುಯ್ಯೋದು.
ವಾವ್, ಸೂಪರ್. ನಮ್ಮ ಐಟಮ್ ಎಲ್ಲ ಇಲ್ಲ.
ಚಚ್ಚಿ ಚಚ್ಚಿ. ಹೆಂಗ ಚಚ್ಚಿ ಅದ. ಓ, ಬರುದೇ ಇಲ್ಲ ಅಂತದೆ, ಬರುದಿಲ್ಲ ಅಂತದೆ.
ಯಾಕವನ್ನು? ಓ, ನೋಡಪ್ಪ.
ಹ್ಞೂ.
ನಾ
ಏನಪ್ಪ ಅದು?
ಚಿಚ್ಚಿ ಚಿಚ್ಚಿ, ಕಿವಿ ಕಿವಿ.
ಕಿವಿ ಕಿವಿ.
ಆಡು ಆಡು ಕಿವಿ.
ಆಡು ಕಿವಿ.
ಆಡು ಆಡು ಕಿವಿ ಆಡು.
ಹಾಂ, ಆಡು ಕಿವಿ.
ಹ್ಮ್.
ಕೊಯ್ತದಲ್ಲ ಅದರದ್ದೇ.
ಕೂದಾಕ್ಬಿಟ್ಟೈತ್ ಮತ್ತೆ.
ಹೆಂಗ್ ಮಳೆ ತಿನ್ನೋದು?
ನೋಡಲ್ಲಿ ನೋಡಲ್ಲಿ, ಪಪ್ಪ ತೋರಿಸ್ತಾರೆ ನೋಡಲ್ಲಿ.
ಕಾಲು ಕಾಲು.
ನೋಡಲ್ಲಿ. ಹಾ.
ಕಾಲು, ಕಾಲು.
ಕಾಲು.
ಪಿಂಕು, ಹೆಂಗ್ ತಿನ್ನೋದು?
ಯಾವ ಮಟನೇ ತಿನ್ನಲ್ವಲ್ಲ ಅವಳು.
ಪಿಂಕು, ಹೆಂಗ್ ತಿನ್ನೋದು?
ಮೆಮ್ಮೆ ಅಂತ. ಇನ್ನೊಂದು ತುತ್ತು, ಇನ್ನೊಂದು ತುತ್ತು. ರಾಣಿ ಅಲ್ಲ ನೀನು?
ತಿನ್ಬೇಕು, ನೋಡ್ಬೇಕು.
ಯಾವ ರಾಣಿ? ಯಾವ ರಾಣಿ? ಇಲ್ಲಿ ಇಲ್ಲಿ ಪ್ಯಾಂಟ್ ಒಳಗೆ. ಅಯ್ಯೋ ಅಯ್ಯೋ ಅಯ್ಯೋ.
ಮೂಳೆ ಮೂಳೆ.
ಏನು?
ಏನಪ್ಪ? ಮೂಳೆನಾ? ಹೌದಾ? ಕಾಸು ಏನ್ ತಿಂದವ
ಏನಿದು? ಅಯ್ಯೋ ತಾತ ಕೈ, ಅಯ್ಯೋ ತಾತ ಕೈ, ಅನ್ನ ಉಣ್ಣು ಕೈ, ಅನ್ನ ಉಣ್ಣು ಕೈ, ತಾತ ಕೈ ಮೇಲೆ
ಪಿಂಕು, ಕಾಫಿ ಕೊಟ್ಬಿಡ್ನಾ?
ಕೊಟ್ಬಿಡಮ್ಮ.
ಬೇಡ ಬೇಡ.
ಚಿಚ್ಚಿ ಎಲ್ಲ ಸ್ನಾಫಿ ಕೊಟ್ಬಿಡು.
ನೋ.
ಏನಪ್ಪ ಅಲ್ಲಿ ನೀರಾಯ್ತಾ ನೋಡಿಲ್ಲಿ ಒರ್ಸ್ಬಿಡ್ತು.
ಪಿಂಕು, ಚಿಚ್ಚಿ ಸ್ನಾಫಿ ಕೊಟ್ಬಿಡೋಣ.
ಒರ್ಸ್ಬಿಡ್ತು.
ಕಿವಿ ಕೊಟ್ಬಿಡ್ಲಾ?
ಏ
ಸುಮ್ಮನೆ ಇರು.
ಓ ನೋಡವ.
ಆ ಮಾಡ್ಕೊಪ್ಪ ನೀನು, ಆ ಮಾಡ್ಕೋ. ಬೇರೆ ಚಿಚ್ಚಿ ತೋರಿಸುತ್ತೆ ಇವಾಗ.
ಅರುಣ ಅರುಣ.
ಅರುಣ ಅನ್ನ ಅಂತೆ. ಪಿಂಕು, ಅದೇನು ಕೇಳು.
ಕಣ್ಣು ಕಣ್ಣು ಗುಡ್ಡೆ.
ಅಷ್ಟು ನಿಮ್ಮ ಅಮ್ಮನ ಫೇವ್ರೇಟ್.
ಕಣ್ಣು. ಅಯ್ಯಪ್ಪ, ಏನ್ ತಿಂತೀರವ್ವ?
ಏನಪ್ಪ ನನ್ ಕೇಳು. ಇಲ್ಲಿ ನನ್ನ ಏನಪ್ಪ? ಚಿಚ್ಚಿ ಅದು ನಂಗೆ ಗೊತ್ತಿಲ್ಲ.
ಕುಡ್ಲೈತಲ್ಲಿ ಮುಗುಸಿಯಾ.
ಇದ್ಬೇಕು ಪಾಪ.
ಪಾಪು ಮಟನ್ ಎಲ್ಲ ತಿನ್ನಲ್ಲ, ಅವಳಿಗೆ ಸಪ್ರೇಟ್ ಚಿಕನ್ ತೊಗೊಬಂದು ಕಬಾಬ್ ಮಾಡಿಕೊಟ್ಟಿದ್ರು. ನಮಗೆ ಮಟನ್ ಸಾಂಬಾರು, ಮುದ್ದೆ, ಅನ್ನ ಎಲ್ಲ ಮಾಡಿದರು. ನಾವು ತಿನ್ಕೊಂಡು ಜಾತ್ರೆಗೆ ಹೋದ್ವಿ. ನಾವು ಪಾಪುಗೆ ಆಟ ಆಡೋದಂದ್ರೆ ತುಂಬ ಇಷ್ಟ, ಅದಕ್ಕೆ ಅವಳಿಗೆ ಇದೆಲ್ಲ ಆಡ್ಸೋಣ ಅಂತ ಬಂದ್ವಿ. ವರ್ಷಕ್ಕೊಂದ್ಸಲಿ ಬರೋದಲ್ವ, ಮತ್ತೆ ಇನ್ಯಾವಾಗ ಬರುತ್ತೋ, ಮತ್ತೆ ಇನ್ಯಾವ ಜಾತ್ರೆ ಸಿಗುತ್ತೋ ಅಲ್ವಾ, ಇದೆಲ್ಲ ಆಟಾಡಿ ಎಂಜಾಯ್ ಮಾಡಲಿ ಅಂತ ಬಂದ್ವಿ. ಅವಳಿಗೆ ಟ್ರೈನು, ಹಡಗು ಇದೆಲ್ಲ ತುಂಬ ಇಷ್ಟ, ಅದಕ್ಕೆ ಆಡ್ಸೋಣ ಅಂತ ಬಂದ್ವಿ. ತುಂಬ ಎಂಜಾಯ್ ಮಾಡ್ತಾಳೆ ಇದೆಲ್ಲ.
ಅದು ಇದೇ ಸ್ಪೀಡ್ ಆಯ್ತು.
ಈ ಕಡೆ ಕಾರ್ ಇತ್ತಲ್ಲ, ಕಾರೆಲ್ಲ ಆಡ್ಸೋಣ ಅಂತ ನೋಡಿದ್ವಿ. ಅಂದರೆ ಹೆವಿ ಸ್ಪೀಡ್ ಇತ್ತು, ಜಾಸ್ತಿ ತಲೆ ಸುತ್ತುತ್ತೆ, ಆಮೇಲೆ ಹೆದ್ರ್ಕೊಂಡು ಬಿಡ್ತಾಳೆ ಅಂತ ಹೇಳ್ಬಿಟ್ಟು ನಾವು ಆಡಿಸ್ಲಿಲ್ಲ. ನಿನ್ನೆ ಆನೆ ನೋಡಿದ್ವಲ್ಲ, ಅದು ಆಡಿಸಿದ್ವಲ್ಲ, ಅದು ಕೂಡ ಇವತ್ತು ಹೆವಿ ಸ್ಪೀಡ್ ಆಗಿಬಿಟ್ಟಿತ್ತು. ಅದಕ್ಕೆ ನಾವು ಅದನ್ನು ಆಡಿಸಿಲ್ಲ. ಅವಳೇ ನೆಕ್ಸ್ಟು ಹಡಗು ಆಡೋಕೆ ಹೋಗೋಣ ಅಂತ ಹೇಳಿದ್ಲು.
ಇಲ್ಲಿ ಹಿಡ್ಕೊ ಇದು. ಏನಾಯ್ತಪ್ಪ? ಧೂಳಪ್ಪ, ಏನಾಗಿದೆ?
ಏನ್ ಆಡ್ಬೇಕವ್ವ?
ಅಲ್ಲಿ ನೋಡಿದ್ರೆ ಹಡಗು ಆಡೋ ಹತ್ರನೂ ಕೂಡ ತುಂಬಾ ರಶ್ ಇತ್ತು. ಅದಕ್ಕೆ ನಾವು ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಮಾಡಿಕೊಂಡು ಬಂದ್ಬಿಟ್ವಿ.
ಇದು ನಂಗೆ ಪಿಂಕು, ಇದು ಹೆಂಗ್ ಹೆಂಗ್ ಕೇಳಿದ್ರಿ ನೀವು ಅಮ್ಮಂಗೆ ಕೊಡಿಸಿ ಅಂತ?
ಹ್ಞೂ.
ಇದು ನಿಂಗೆ ತುಂಬ, ಅಮ್ಮ ನಂಗೆ ತುಂಬ ಇಷ್ಟ, ಕೊಡಿಸಿ ಅಮ್ಮ.
ಇವತ್ತು ತುಂಬ ರಶ್ ಇರಬೇಕು.
ಇವ್ರ ಮನೆ ಅಂತ ಸರಿ ಅಲ್ವಾ?
ಹ್ಮ್.
ಅಂತ ಮನೆ ಬರೋದು ಚೆನ್ನಾಗಿ.
ದೊಡ್ಡ ಬಾಗ್ಲಲ್ವಾ?
ಅಯ್ಯೋ, ಅದು ಬೇಡ, ಮಣ್ಣಾಯ್ತು ಬಿಡು.
ಏನಿಲ್ಲ, ಹಬ್ಬಕ್ಕೊಂದಿನ
ಇದು ಯಾರ್ದಿದು?
ಬೇರೆ.
ಸಂಜೆ ಹೊತ್ತು.
ಬೆಳಗ್ಗೆ ಸಾಯಂಕಾಲ ಧೂಳು ಅಂದ್ರೆ.
ಇದು ಯಾರ್ದಿದು?
ಇದು ಧೂಳೆ ಕಣ.
ಅದು ಫ್ಲವರ್ ತೋರಿಸಿ, ಅದು ಹಿಂದೆ ಫ್ಲವರ್ ತೋರಿಸಿ. ಇದು ಯಾರಪ್ಪ ತಗೊಂಡಿರೋದು ಇದು? ಇದು ಯಾರಿಗಿಷ್ಟ ಇದು? ನಾಯಿ ಇಷ್ಟ, ನಾಯಿ ಇಷ್ಟ, ನಾಯಿ ಇಷ್ಟ, ನಾಯಿ ಇಷ್ಟ.
ಅಮ್ಮ ಕೊಡಿ ಅಮ್ಮ, ನಂಗೆ ಕೊಡಿ ಅಮ್ಮ ಅಂತ. ಏನು ದುಡ್ಡು.